Hi friends, welcome to Padma's kitchen. ಬನ್ನಿ ಫ್ರೆಂಡ್ಸ್, ಇವತ್ತು ಒಂದು ಪುಂಡಿ ಸೊಪ್ಪಿನ ಚಟ್ನಿ ನಮ್ಮ ಹುಬ್ಳಿ ಸೈಡ್ದು ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣಂತ ಬರ್ರಿ. ನಮ್ಮ ಹುಬ್ಬಳ್ಳಿ ಸ್ಪೆಷಲ್ಲು ನೋಡಿ. ಇಲ್ಲಿ ನಾನು ಒಂದು ಕಟ್ಟು ಪುಂಡಿ ಸೊಪ್ಪು ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಬೆಲ್ಲ, ಜೀರಿಗೆ, ಬೆಳ್ಳುಳ್ಳಿ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕಷ್ಟು ಉಪ್ಪು, ಅರ್ಶಿನದ ಪುಡಿ, ಇದು ಗಾಣದ ಶೇಂಗಾ ಎಣ್ಣೆ. ಸೊ ಬರ್ರಿ ಫ್ರೆಂಡ್ಸ್, ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣಂತ. ಈಗ ನೋಡಿ, ನಾನಿಲ್ಲೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಈ ಪ್ಯಾನಿಗೆ ನಾವು ಗಾಣದ ಶೇಂಗಾ ಎಣ್ಣೆನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಗಾಣದ ಶೇಂಗಾ ಎಣ್ಣೆ ನಮ್ಮ ಅಣ್ಣ ಅವರು ಕೆಂಗೇರಿ ಕೊಮ್ಮಘಟ್ಟ ಹತ್ರ ಇರೋದು ಬೆಂಗಳೂರಲ್ಲಿ ಮಾಡ್ತಾಯಿದ್ದಾರೆ. ಎಲ್ಲರೂ ಒಂದ್ಸಲ ವಿಸಿಟ್ ಮಾಡಿ. ಸೊ ಎಣ್ಣೆ ಕಾದ್ಮೇಲೆ ನಾನು ಒಂದಿಷ್ಟು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಬೆಳ್ಳುಳ್ಳಿ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಮತ್ತು ಜೀರಿಗೆ. ಹಾಗೆ ನೆಕ್ಸ್ಟು ಒಂದು ಸ್ವಲ್ಪ ಇದನ್ನು ಒಂಚೂರು ತಾಳಿಸ್ಕೊಂಡ್ಮೇಲೆ ನಾವು ಮುಂದೆ ಪುಂಡಿ ಸೊಪ್ಪು ಹಾಕ್ಕೊಳ್ಳೋಣಂತೆ. ಈಗ ನೋಡಿರಿ, ಇದಿಷ್ಟು ಹಾಕೀನಿ. ಈಗ ಒಂದು ಎರಡು ಸೆಕೆಂಡ್ ಇದನ್ನು ಫ್ರೈ ಮಾಡ್ತೀನಿ ಈಗ ಎಣ್ಣೆನಾಗೆ. ಪುಂಡಿ ಸೊಪ್ಪಿನ ಚಟ್ನಿ ಭಾಳ ಚಲೋ ಇರ್ತೈತೆ ರೀ ಇದು. ಪುಂಡಿ ಪಲ್ಯ ಮಾಡೋರು ಮಾಡ್ಕೊಂಡು ತಿಂತಾರೆ, ಚಟ್ನಿನೂ ಒಂದು ಸಲ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಇರ್ತೈತಿ ರೊಟ್ಟಿ ಜೊತೆಗಂತೂ. ಸೊ ನೋಡಿರಿ, ಈಗ ನಾ ಪುಂಡಿ ಸೊಪ್ಪು ಹಾಕ್ಕೊಳತ್ತೇನೆ ಒಂದು ಕಟ್ಟು. ಇದು ಒಂದು ಕಟ್ಟು ಹಾಕಿದ ಕೂಡಲೇ ಎಲ್ಲ ಎಣ್ಣೆನಾಗ ನೀವು ತಾಳ್ಸಿದ ಕೂಡಲೇ ಒಂದು ಈಟ್ ಆಗ್ಬಿಡ್ತೈತೆ ರೀ. ಹಾಗಾಗಿ ಭಾಳ ಮಂದಿ ಇದ್ರಿ ಅಂದ್ರೆ ಭಾಳ ಕ ಒಂದು ನಾಲ್ಕೈದು ಕಟ್ಟು ಹಾಕೋರಿ. ನಾವಿರೋದು ಒಂದು ನಾಲ್ಕು ಮಂದಿ ಇರೋದಕ್ಕೆ ನಾನು ಒಂದೇ ಕಟ್ಟು ತೊಗೊಂಡೇನಿ. ಸೊ ನೋಡಿರಿ ಫ್ರೆಂಡ್ಸ್, ಈಗ ಚೆಂದಾಗಿ ಕೈಯಾಡ್ಸಾತೀನಿ. ಇದೆಲ್ಲನೂ ಎಣ್ಣೆನಾಗ ಚಲೋ ಹೊತ್ನಾಗ ಕೈಯಾಡಿಸಿದ ಕೂಡಲೇ ನೋಡಿರಿ ಹಿಂಗಾತು, ಈಟಾತು ನೋಡಿರಿ. ಈಗ ಇದನ್ನೇನು ಮಾಡೋಣ, ಮಿಕ್ಸಿನಾಗ ಹಾಕ್ಕೊಂಡು ರುಬ್ಕೋಬೇಕು. ಸೊ ಮಿಕ್ಸಿನಾಗೆ ನಾನೀಗ ಇದೆಲ್ಲ ಆರಬೇಕ್ರಿ ಒಂದಿಟ್ಟು, ಮತ್ತೆ ಮೊದಲು ಚೆಂದಾಗಿ ಆರಿದ ಮೇಲೆ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣಂತ ಬರ್ರಿ. ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ಅದ್ರ ಜೊತೆಗೆ ನಾವು ಒಂದಿಷ್ಟು ಉಪ್ಪು ಮತ್ತು ಬೆಲ್ಲ ಇಟ್ಕೊಂಡಿದ್ವಲ್ಲ ರೀ, ಬೆಲ್ಲ ಒಂದಿಷ್ಟು ಹಾಕೋಣ, ಅರಿಶಿನ ಒಂದಿಷ್ಟು ಹಾಕಿ ಚಲೋ ಹೊತ್ನಾಗೆ ನುಣ್ಣಗೆ ರುಬ್ಕೋಬೇಕು. ನೋಡಿರಿ, ಈಗ ಅರಿಶಿನ ಹಾಕಿದೆ, ನೆಕ್ಸ್ಟು ಬೆಲ್ಲ ಹಾಕೀನಿ. ಈಗ ಚೆಂದಾಗಿ ನುಣ್ಣಗೆ ರುಬ್ಕೊಂಡೋಣಂತ. ಈ ಪುಂಡಿ ಪಲ್ಯಗೆ ಒಂದು ಈಟು ಎಣ್ಣೆ, ಒಂದು ಏಟು ಖಾರದ ಪುಡಿ ಇಲ್ಲ ಖಾರ ಹಾಕ್ಕೊಂಡು ರೊಟ್ಟಿ ಜೊತೆ ತಿಂತಿದ್ರೆ ಆಹಾ, ಅದ್ರ ಮಜಾನ ಬೇರೆ ರೀ. ನೋಡಿರಿ, ಈಗ ರುಬ್ಕೊಂಡಾಗೈತಿ. ಈಗ ಒಗ್ಗರಣೆ ಇಟ್ಕೊಳತ್ತೀನಿ. ಸ್ವಲ್ಪ ಮ್ಯಾಗ ಒಗ್ಗರಣೆ ಹಾಕಿದ್ರೆ ಇನ್ನೂ ರುಚಿ ಆಕೈತಿ. ಸೊ ಎಣ್ಣೆ ಹಾಕ್ಕೊಂಡು ಅದಕ್ಕೊಂದು ಇಟ್ಟು ಹಿಂಗೆ ಹಾಕ್ಕೊಳ್ಳೋಣಂತ, ಸಾಸಿವೆ ಹಾಕ್ಕೊಳ್ಳೋಣ. ಚಟಪಟ ಅಂದ ಕೂಡಲೇ ನಾವು ಮಾಡ್ಕೊಂಡಿರುವಂಥ ಪುಂಡಿ ಸೊಪ್ಪಿನ ಚಟ್ನಿಗೆ ಹಾಕ್ಕೊಳ್ಳೋಣಂತೆ. ಸೊ ಹಾಕೊಂಡು ಕೂಡಲೇ ರೆಡಿ ಆಯ್ತು ನೋಡಿರಿ ಪುಂಡಿ ಸೊಪ್ಪಿನ ಪಾಲ್ ಪುಂಡಿ ಸೊಪ್ಪಿನ ಚಟ್ನಿ. ಎಲ್ಲರೂ ಮಾಡ್ಕೊಂಡು ತಿನ್ರಪ್ಪ.
ಬೆಂಗಳೂರು ಕಡೆ ಇದನ್ನು ಗೋಂಗೂರ ಸೊಪ್ಪು ಅಂತಲೂ ಕರೀತಾರೆ, ನಮ್ಮಲ್ಲಿ ಪುಂಡಿ ಸೊಪ್ಪು ಅಂತಾರೆ. ನಮ್ಮಲ್ಲಿ ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ರೀಪ. ರೊಟ್ಟಿ ಜೊತೆ ಅಂತೂ ಇದು ಬೇಕಾ ಬೇಕು. ಅದಕ್ಕೆ ಪಲ್ಯ ಎಲ್ಲರೂ ಮಾಡ್ತೀರಲ್ಲ, ಈ ಸಲ ಚಟ್ನಿ ಮಾಡೋಣ ಅಂತ ಚಟ್ನಿ ಮಾಡಿ ತೋರ್ಸೇನಿ. ಹೆಂಗೈತಿ ಅಂತ ಹೇಳಿ ರುಚಿ ಹೇಳ್ರಿ. ಮತ್ತು ನಂದು ಈ ಭಾಷೆ ಹೆಂಗೈತಿ ಅಂತ ಹೇಳ್ರಿ. ಉತ್ತರ ಕರ್ನಾಟಕದ ಭಾಷೆ ಚಲೋ ಐತಾ ಏನೋ, ಮೊದಲು ಬೆಂಗಳೂರಿನಾಗ ಹೇಳ್ತಿದ್ನಲ್ಲ ಆ ಭಾಷೆ ಚಲೋ ಐತಾ ಹೇಳ್ರಿ ಫ್ರೆಂಡ್ಸ್. ಮತ್ತು ಕಮೆಂಟ್ ಮಾಡಿರಿ. Thank you.